ಹೈಕಮಾಂಡ್ ಸೂಚನೆಯ ಮೇರೆಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳನ್ನು ನಡೆಸಿದಂತಹ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ನಾವಿಬ್ಬರು ಜೊತೆಯಾಗಿದ್ದೇವೆ, ಯಾವುದೇ ರೀತಿಯ ಗೊಂದಲ ಇಲ್ಲ ಅನ್ನುವಂತಹ ಸಂದೇಶವನ್ನು ನಾಡಿಗೆ ಕೊಟ್ಟಿದ್ದರು. ಆದರೆ ಕೆ.ಸಿ. ವೇಣುಗೋಪಾಲ್ ಮಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವರೊಡನೆ ರಹಸ್ಯವಾಗಿ ಸಭೆಯನ್ನು ನಡೆಸಿರುವಂಥದ್ದು ಕುತೂಹಲವನ್ನು ಕೆರಳಿಸಿದರೆ, ಡಿ.ಕೆ. ಶಿವಕುಮಾರ್ ಅವರು ಸ್ನೇಹಿತನ ಮನೆಯವರ ಮದುವೆ ಅನ್ನುವ ನೆಪದಿಂದ ದೆಹಲಿಗೆ ಹೋಗಿ ಕೂತಿದ್ದಾರೆ. ಇದರಿಂದಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಕೇವಲ ತೋರಿಕೆಗಾಗಿರೋದು, ಆದರೆ ಅವರಿಬ್ಬರ ರಾಜಕೀಯದ ಒಡೆದಾಟ ಒಳಗೊಳಗೇನೆ ಇನ್ನೂ ಕೂಡ ನಡೀತಾನೇ ಇದೆ ಅನ್ನುವಂಥದ್ದನ್ನು ಇದು ತೋರಿಸ್ಕೊಡ್ತಿದೆ. ಈ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲೇ ಹೊಸ ಹೊಸ ವಿಚಾರಗಳು ವಿರೋಧ ಪಕ್ಷಗಳ ಕೈಗೆ ಅಸ್ತ್ರವಾಗಿ ದೊರೆತಾ ಇರುವಂಥದ್ದಕ್ಕೆ ಹೊಸ ಉದಾಹರಣೆ ಅತ್ಯಂತ ದುಬಾರಿಯ ವಾಚುಗಳನ್ನು ಸಿಎಂ ಮತ್ತು ಡಿಸಿಎಂ ಧರಿಸಿದ್ದುದು ಅನ್ನುವ ವಿಚಾರ ಕೂಡ ಒಂದು. 2016ರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿರ್ತಾರೆ. ಆ ಸಮಯದಲ್ಲಿ ಎಚ್. ವಿಶ್ವನಾಥ್ ಅವರು ಅನಾರೋಗ್ಯದಿಂದ ಚೆನ್ನೈನಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇರ್ತಾರೆ. ಅವರನ್ನು ಭೇಟಿ ಮಾಡೋದಕ್ಕೆ ಸಿದ್ದರಾಮಯ್ಯ ಹೋಗ್ತಾರೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಧರಿಸಿದಂತಹ ವಾಚು ಜಾಲತಾಣಗಳಲ್ಲಿ ದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕ್ಬಿಡ್ತದೆ. ರಾಜಕೀಯವಾಗಿಯೂ ದೊಡ್ಡ ವಿವಾದವನ್ನು ಎಬ್ಬಿಸ್ಬಿಡ್ತದೆ. ಎಚ್.ಡಿ. ಕುಮಾರಸ್ವಾಮಿ ಅವರು ಸಮಾಜವಾದಿ ಸಿದ್ದರಾಮಯ್ಯ ಅವರು 70 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವಂತಹ ಹ್ಯೂಬ್ಲೋಟ್ ವಾಚನ್ನು ಧರಿಸಿದ್ದಾರೆ ಅನ್ನುವಂಥದ್ದನ್ನು ದೊಡ್ಡ ಪ್ರಮಾಣದಲ್ಲಿ ಚರ್ಚೆಗೆ ತಂದು ಬಿಡ್ತಾರೆ. ಆ ವಿಚಾರ ಸದನದಲ್ಲೂ ಕೂಡ ಚರ್ಚೆಗೆ ಗ್ರಾಸ ಆಗಿರ್ತದೆ. ಸಿದ್ದರಾಮಯ್ಯ ಅವರು ಇಕ್ಕಟ್ಟಿಗೆ ಸಿಲುಕೊಂಡು ಬಿಟ್ಟಿರ್ತಾರೆ. ಅದನ್ನು ದುಬೈನ ನನ್ನ ಗೆಳೆಯ ಕೊಟ್ಟಿರುವಂಥದ್ದು ಅನ್ನುವ ಸಮರ್ಥನೆಯನ್ನು ಮಾಡಿಕೊಳ್ಳುವುದಕ್ಕೆ ಹೋದ ಸಿದ್ದರಾಮಯ್ಯ ಅವರು ಕೂಡ ಅಲ್ಲೂ ಕೂಡ ಮುಜುಗರವನ್ನು ಎದುರಿಸುವಂತಾಗ್ತದೆ. ಕೊನೆಗೆ ಆ ದುಬಾರಿ ವಾಚನ್ನು ಸದನದ ಆಸ್ತಿ ಅಂತ ಹೇಳಿ ಸಭಾಧ್ಯಕ್ಷರಾಗಿದ್ದ ಕಾಗೋಡು ತಿಮ್ಮಪ್ಪ ಅವರಿಗೆ ಹಸ್ತಾಂತರವನ್ನು ಮಾಡುವುದರ ಮೂಲಕ ಆ ವಿವಾದಕ್ಕೆ ತೆರೆಯನ್ನು ಎಳೀತಾರೆ. ಆ ರೀತಿ ಹೂಬ್ಲೋಟ್ ವಾಚನ್ನು ಧರಿಸಿದ್ದಂತಹ ವಿಡಿಯೋವನ್ನು ಮಾಡಿಕೊಂಡಿದ್ದು ಯಾರು ಅನ್ನುವಂತಹ ಪ್ರಶ್ನೆ ಎದುರಾದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಸಂದೇಹಗಳು ಬಂದಿದ್ದು ಅದೇ ಎ.ಎಚ್. ವಿಶ್ವನಾಥ್ ಅವರ ಬಗ್ಗೆ. ಎ.ಎಚ್. ವಿಶ್ವನಾಥ್ ಅವರೇ ಆ ವಿಡಿಯೋವನ್ನು ಕೊಟ್ಟಿರುವಂಥದ್ದು ಅಥವಾ ಫೋಟೋಗಳನ್ನು ಕೊಟ್ಟಿರುವಂಥದ್ದು ಅನ್ನುವಂತಹ ಬಲವಾದ ಶಂಕೆಗಳನ್ನು ಇರಿಸಿಕೊಂಡಿದ್ದರ ಪರಿಣಾಮವಾಗಿಯೇ ಆನಂತರದಲ್ಲಿ ವಿಶ್ವನಾಥ್ ಅವರ ಬಗ್ಗೆ ಇಟ್ಟಿದ್ದಂತಹ ನಂಬಿಕೆಗಳನ್ನು ಸಿದ್ದರಾಮಯ್ಯ ಕಳ್ಕೊಳ್ತಾ ಹೋಗ್ತಾರೆ. ರಾಜಕೀಯವಾಗಿ ಈ ಇಬ್ಬರು ನಾಯಕರುಗಳು ಬೇರೆ ಬೇರೆ ದಿಕ್ಕನ್ನು ಇಟ್ಕೊಳ್ತಾರೆ. ಅದು ಇವತ್ತಿಗೂ ಕೂಡ ಮುಂದುವರೆದಿದೆ. ಸಿದ್ದರಾಮಯ್ಯ ಅವರನ್ನು ಖಂಡತುಂಡವಾಗಿ ಟೀಕೆಯನ್ನು ಮಾಡ್ತಾನೆ ಇದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಆಗಿದ್ದು 70 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವಂತಹ ಯೂಬ್ಲೋಟ್ ವಾಚನ್ನು ಧರಿಸಿದಂತಹ ಫೋಟೋವನ್ನು ತೆಗೆದುಕೊಟ್ಟವರೇ ಎ.ಎಚ್. ವಿಶ್ವನಾಥ್ ಅನ್ನುವ ಗುಮಾನಿ ಸಿದ್ದರಾಮಯ್ಯ ಅವರ ತಲೆಯಲ್ಲಿ ಇದ್ದುದೇ ಕಾರಣ ಅನ್ನುವುದನ್ನು ಅವರ ಆಪ್ತ ಬಳಗ ಹೇಳ್ಕೊಳ್ತದೆ. ಅದೇ ರೀತಿಯಲ್ಲಿ ಈಗ ಡಿಸಿಎಂ ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗಿದಂತಹ ಸಿದ್ದರಾಮಯ್ಯ ಧರಿಸಿದಂತಹ ವಾಚಿನ ಬೆಲೆ 42 ಲಕ್ಷ ರೂಪಾಯಿಗಳು ಅಂತ ವಿರೋಧ ಪಕ್ಷಗಳು ಟೀಕೆಯನ್ನು ಮಾಡ್ತಾ ಇದ್ದಾವೆ. ಫ್ರಾನ್ಸ್ನ ಸ್ಯಾಂಟೋಸ್ ಡಿ ಕಾರ್ಟಿಯರ್ ಅನ್ನುವಂತಹ ಆ ದುಬಾರಿ ವಾಚು ಚಿನ್ನದ ಲೇಪನವನ್ನು ಹೊಂದಿದೆ, ವಜ್ರದ ಹರಳುಗಳನ್ನು ಹೊಂದಿದೆ ಅಂತಲೂ ಕೂಡ ಹೇಳಲಾಗ್ತದೆ.
ಅಷ್ಟೊಂದು ಬೆಲೆ ಬಾಳುವಂತಹ ದುಬಾರಿ ವಾಚನ್ನು ಸಿದ್ದರಾಮಯ್ಯ ಅವರು ಸಮಾಜವಾದವನ್ನು ಪ್ರತಿಪಾದಿಸಲೇ ತೊಟ್ಟುಕೊಂಡು ಓಡಾಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ನೈತಿಕವಾಗಿ ಸರಿ ಅನ್ನುವ ಪ್ರಶ್ನೆಯನ್ನು ವಿರೋಧ ಪಕ್ಷಗಳು ಮಾಡ್ತಾ ಇವೆ. ಅದೇ ಸಮಯದಲ್ಲಿ ಅಂಥದ್ದೇ ವಾಚನ್ನು ಡಿ.ಕೆ. ಶಿವಕುಮಾರ್ ಕೂಡ ಧರಿಸಿದ್ದು ಕಾಕತಾಳೀಯವಾಗಿದೆ. ಡಿ.ಕೆ. ಶಿವಕುಮಾರ್ ಅವರು ಆ ವಾಚಿನ ಬಗ್ಗೆ ಸಮರ್ಥನೆಯನ್ನು ಮಾಡಿಕೊಳ್ತಾ, ಇದು 23 ಲಕ್ಷದ್ದು, ಅದನ್ನು ನಾನು ಆಗಲೇ ಕೊಂಡ್ಕೊಂಡಿದ್ದೆ, ಆಸ್ಟ್ರೇಲಿಯಾದಲ್ಲಿ ಖರೀದಿಸಿದ್ದೆ, ಅದಕ್ಕೆ ಕ್ರೆಡಿಟ್ ಕಾರ್ಡ್ ಮೂಲಕ ಹಣವನ್ನು ಪಾವತಿ ಮಾಡಿದ್ದೇನೆ, ಅದು ನನ್ನ ವೈಯಕ್ತಿಕ ಅನ್ನುವಂತಹ ಸಮರ್ಥನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಆದರೆ ಡಿ.ಕೆ. ಶಿವಕುಮಾರ್ ಅವರಿಗಿಂತ ಹೆಚ್ಚಾಗಿ ಈಗ ಟೀಕೆಗೆ ತುತ್ತಾಗಿರುವಂಥದ್ದು ಸಿದ್ದರಾಮಯ್ಯ ಅವರು. ಯಾಕೆಂತಂದರೆ ಇವರ ಬಗ್ಗೆ ಈಗಾಗಲೇ ಎ.ಎಚ್. ವಿಶ್ವನಾಥ್ ಅವರು ಮೈಸೂರಿನಲ್ಲಿ ಕಟ್ಟಿಸಿರುವಂಥ ಸಿದ್ದರಾಮಯ್ಯ ಅವರ ಮನೆ 30 ಕೋಟಿಗೂ ಹೆಚ್ಚು ಮೌಲ್ಯದ್ದು ಅನ್ನುವಂತಹ ಬಾಂಬನ್ನು ಹಾಕಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳು, ಆದರೆ ವಿಶ್ವನಾಥ್ ಆ ರೀತಿ ಆರೋಪವನ್ನು ಮಾಡಿರುವುದಂತೂ ನಿಜ. ಇದೇ ರೀತಿಯಲ್ಲಿ ಈಗ 42 ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಕಾರ್ಟಿಯರ್ ವಾಚನ್ನು ಸಿದ್ದರಾಮಯ್ಯ ಧರಿಸಿರುವಂಥದ್ದು ವಿರೋಧ ಪಕ್ಷಗಳ ಕೈಗೆ ದೊಡ್ಡ ಅಸ್ತ್ರವಾಗಿ ಸಿಕ್ಕಿದೆ. ಇಷ್ಟೊಂದು ದುಬಾರಿ ವಾಚು ಸಿದ್ದರಾಮಯ್ಯ ಅವರಿಗೆ ಎಲ್ಲಿಂದ ಬಂತು, ಯಾರು ಕೊಟ್ಟರು, ಏಕಾಗಿ ಕೊಟ್ಟರು ಅಥವಾ ಇವರಾಗಿಯೇ ಅದನ್ನು ಖರೀದಿಸಿದ್ದಾರಾ? ಖರೀದಿಸಿದ್ದರೆ ಅದರ ಬಗ್ಗೆ ವಿವರವನ್ನು ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದಾರಾ ಅನ್ನುವಂತಹ ಮೂಲಭೂತ ಪ್ರಶ್ನೆಗಳನ್ನು ಇಟ್ಟಿವೆ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಡೆಯಿಂದ ಯಾವುದೇ ರೀತಿಯ ಸ್ಪಷ್ಟನೆಗಳಾಗಲಿ ಉತ್ತರಗಳಾಗಲಿ ಬಂದಿಲ್ಲ. ಇದರ ಜೊತೆಗೇ ಇವತ್ತು ಸಿದ್ದರಾಮಯ್ಯ ಅವರ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯ ತೀರ್ಪನ್ನು ನೀಡ್ತಾ ಇದೆ. ಈ ತೀರ್ಪು ಏನಾಗುತ್ತೆ ಅನ್ನುವಂತಹ ಕುತೂಹಲಗಳು ಇರುವುದರ ಜೊತೆಯಲ್ಲೇ ಅಧಿಕಾರ ಬದಲಾವಣೆಯ ವಿಚಾರದಲ್ಲಿ ದೊಡ್ಡ ಮಟ್ಟದ ರಾಜಕೀಯ ಬಿರುಗಾಳಿ ಎದ್ದಿರುವ ಹೊತ್ತಿನಲ್ಲೇ ದುಬಾರಿ ವಾಚಿನ ಸಂಗತಿ ಮತ್ತೊಮ್ಮೆ ಬೆಳಕಿಗೆ ಬಂದು ಸಿದ್ದರಾಮಯ್ಯ ಅವರು ಪೇಚಾಡುವಂತಾಗಿದೆ. ಈ ಪೇಚಾಟದಿಂದ ಸಿದ್ದರಾಮಯ್ಯ ಹೇಗೆ ಬಚಾವಾಗಿ ಹೊರಬರ್ತಾರೆ, ವಾಚುಗಳ ಕಂಟಕನೇ ಅವರಿಗೆ ಯಾಕೆ ಒಮ್ಮೊಮ್ಮೆ ಕಾಡ್ತಾ ಇದೆ ಅನ್ನುವಂತಹ ಪ್ರಶ್ನೆಗಳು ಇದ್ದು ಅವರ ಸಮಯವೇ ಸರಿಯಾಗಿಲ್ವೇನೋ ಅನ್ನುವಂಥ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ. ಈ ಸಲ ಅಂದರೆ ಎರಡನೇ ಸಲ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ತೊಟ್ಟಿದ್ದಂತಹ ಅವರ ವಾಚನ್ನು ಪತ್ನಿ ಗಿಫ್ಟಾಗಿ ಕೊಟ್ಟಿದ್ದರು ಅನ್ನೋದನ್ನು ಡಿ.ಕೆ. ಶಿವಕುಮಾರ್ಗೆ ಹೇಳಿದ್ದ ವಿಚಾರ ಕೂಡ ದೊಡ್ಡ ಸುದ್ದಿಯಾಗಿತ್ತು. ಹಾಗಾಗಿ ಪತ್ನಿ ಪಾರ್ವತಿಯವರೇ ಗಿಫ್ಟ್ ಕೊಟ್ಟಿದ್ದ ವಾಚೇ ಇದಾಗಿರ್ಬೋದಾ ಅಥವಾ ಬೇರೆಯವರು ಕೊಟ್ಟಿರ್ಬೋದಾ ಅಥವಾ ಸಿದ್ದರಾಮಯ್ಯ ಅವರೇ ಖರೀದಿಸಿರ್ಬೋದಾ ಅನ್ನುವಂತಹ ಪ್ರಶ್ನೆಗಳು ಜನರ ಮುಂದೆ ಇವೆ. ಇಲ್ಲಿ ನಾಯಕರಾದವರು ವಾಚ್ ಕಟ್ಟಬಾರ್ದು ಅನ್ನುವಂಥದ್ದೇನೂ ಅಲ್ಲ. ಅವರಲ್ಲಿ ಹಣಕಾಸು ಇದ್ದರೆ ಎಷ್ಟೇ ಬೆಲೆಯ ವಾಚುಗಳನ್ನು ಅವರು ತೆಗೆದುಕೊಳ್ಳೋದಕ್ಕೆ ಸ್ವತಂತ್ರರು. ಆದರೆ ಸಿದ್ದರಾಮಯ್ಯ ಅವರು ಅದರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಅಂದರೆ ನಾನು ಖರೀದಿಸಿದ್ದೆ ಅನ್ನುವಂಥದ್ದನ್ನು ಹೇಳಿಲ್ಲ. ಅದು ಅಲ್ಲದೆ ಸಮಾಜವಾದತನವನ್ನು ಮಾತನಾಡುವಂತಹ ಸಿದ್ದರಾಮಯ್ಯ ಅವರು ಇಷ್ಟೊಂದು ದುಬಾರಿ ವಾಚನ್ನು ಕಟ್ಕೊಳ್ಳೋದು ನೈತಿಕವಾಗಿ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದನ್ನೇ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ ದೊಡ್ಡ ಅಸ್ತ್ರವನ್ನಾಗಿ ಮಾಡಿಕೊಂಡಿದ್ದು, ಬೆಳಗಾವಿಯಲ್ಲಿ ಶುರುವಾಗುವಂತಹ ಅಧಿವೇಶನದಲ್ಲಿ ಇದರ ರಂಪಾಟ ಮಾಡುವ ಲಕ್ಷಣಗಳು ಕೂಡ ಕಾಣ್ತಾ ಇವೆ. ನಾಯಕತ್ವ ಬದಲಾವಣೆಗಾಗಿ ಸಿಎಂ ಮತ್ತು DCM ನಡುವೆ ನಡೆಯುತ್ತಿರುವಂತಹ ಒಳಜಗಳಗಳ ಸಮಯದಲ್ಲೇ ಸಿದ್ದರಾಮಯ್ಯ ಮತ್ತೆ ಮತ್ತೆ ಪೇಚಿಗೆ ಸಿಲುಕಿಕೊಂಡಿರುವಂಥದ್ದು ಯಾಕೋ ಈ ವಾಚು ಸಿದ್ದರಾಮಯ್ಯ ಅವರ ಟೈಮೇ ಸರಿ ಇಲ್ಲವೇನೋ ಅಂತ ಅನಿಸುವಂತೆ ಮಾಡಿಬಿಟ್ಟಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.